ನಮಸ್ಕಾರ, ನಾನು Usha Shetty kannikar ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಶೇಷ ತೆಂಗಿನಕಾಯಿ ಬರ್ಫಿ.
ಬನ್ನಿ deepavali ಹಬ್ಬಕ್ಕೆ ತೆಂಗಿನಕಾಯಿ ಬರ್ಫಿ ಮಾಡೋಣ.
ಬೇಕಾಗಿರುವ ಸಾಮಗ್ರಿಗಳು. ಈಗ ನಾವು ಕೊಬ್ಬರಿನ ತುರ್ಕೊಂಡು ಇಟ್ಕೊಂಡಿದ್ದಿದೆ. 2 ಕಪ್ಪು ಕೊಬ್ಬರಿ, ಒಂದು ತೆಂಗಿನಕಾಯಿಗೆ 2 ಕಪ್ಪು ಕೊಬ್ಬರಿ ಬಂತು. ಅದಕ್ಕೆ ನಾವು 1.5 ಬೌಲು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀವಿ. 2 ಕಪ್ಪು ಕೊಬ್ಬರಿ ತುರಿ, 1.5 ಕಪ್ಪು ಸಕ್ಕರೆ, ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ. ಇಷ್ಟೇ ಸಾಮಾನಿದ್ರೆ ನಾವು ರುಚಿಕರವಾದ ತೆಂಗಿನಕಾಯಿ ಬರ್ಫಿನ ಮಾಡ್ಬೋದು. ಬನ್ನಿ ಹೇಗೆ ಮಾಡಬೇಕು ನೋಡೋಣ. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ತುರಿದಿಟ್ಕೊಂಡಿರೋ ಕೊಬ್ಬರಿನ ಈ ಬೌಲ್ನಲ್ಲಿ ಹಾಕ್ಕೊಳ್ಬೇಕು. ತೆಂಗಿನಕಾಯಿ ಬರ್ಫಿ ಮಾಡಲಿಕ್ಕೆ ನಾನ್ ಸ್ಟಿಕ್ ಪ್ಯಾನ್ ಉಪಯೋಗಿಸ್ಕೋಬೇಕು. ಯಾಕಂದರೆ ತಳ ಹತ್ತಿದ್ರೆ ಬರ್ಫಿ ಬಣ್ಣ ಕಪ್ಪಾಗ್ಬಿಡುತ್ತೆ. ಈಗ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ. ಇನ್ನು ಇದಕ್ಕೆ ಅಳತೆ ಮಾಡಿಟ್ಕೊಂಡಿರೋಂಥ ಸಕ್ಕರೆನ ಹಾಕಬೇಕು. 2 ಕಪ್ಪು ತೆಂಗಿನ ತುರಿಗೆ 1.5 ಕಪ್ಪು ಸಕ್ಕರೆ ಹಾಕಿದ್ದಿದೆ. ಇದನ್ನ ಸೇರಿಸ್ಕೊಳ್ಳಿ. ತೆಂಗಿನ ತುರಿ ಮತ್ತು ಸಕ್ಕರೆ ಕರಗ್ತಾ ಇರಬೇಕು. ಸಕ್ಕರೆ ಬೇಗ ಕರಗಬೇಕು ಅಂದರೆ ಒಂದು 2 ಸ್ಪೂನು ನೀರನ್ನ ಹಾಕೊಂಡ್ರೆ ಸಕ್ಕರೆ ಬೇಗ ಕರಗುತ್ತೆ. ಹೀಗೆ ಕೈ ಆಡಿಸ್. ಈಗ ಸಕ್ಕರೆ ಕರಗಿ ತೆಂಗಿನಕಾಯಿ ತುರಿ ಜೊತೆಗೆ ಪಾಕ ಆಗ್ತಾ ಇದೆ. ಇದೇ ರೀತಿಯಾಗಿ ಕೈ ಆಡಿಸ್ತಾ ಇರಬೇಕು. ಗಟ್ಟಿ ಆಗ್ತಾ ಇದೆ. ಈಗ ಇದಕ್ಕೆ ನಾವು ಏಲಕ್ಕಿ ಪುಡಿ, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಉಪ್ಪನ್ನು ಹಾಕಬೇಕು. ಯಾವುದೇ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕಿದ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಕೈ ಆಡಿಸ್ತಾ ಕೈ ಆಡಿಸ್ತಾ ಇದೆಲ್ಲ ಸೈಡ್ಸ್ ಬಿಟ್ಟು ಬರಬೇಕು. ಮೇನ್ ಈ ತೆಂಗಿನಕಾಯಿ ಬರ್ಫಿಯಲ್ಲಿ ಇರೋದು ಪಾಕ. ಸ್ವಲ್ಪ ಪಾಕ ಹೆಚ್ಚಾಯಿತು ಅಂದರೆ ಪುಡಿ ಆಗಿಬಿಡುತ್ತೆ, ಸ್ವಲ್ಪ ಪಾಕ ಕಡಿಮೆ ಆಯಿತು ಅಂತಂದರೆ ಮೆತ್ತಗಾಗ್ಬಿಡುತ್ತೆ. ಹೀಗೆ ಕರಗಿಸ್ತಾ ಕರಗಿಸ್ತಾ ಅದು ಇನ್ನು ಸೈಡ್ಸ್ ಬಿಡಬೇಕು. ಎಲ್ಲ ಬಿಟ್ಟು ಗಟ್ಟಿಯಾಗಿ ಬರೋವರೆಗೂ ನಾವು ಇದನ್ನು ಹೀಗೆ ಕೈ ಆಡಿಸ್ತಾ ಇರಬೇಕು. ಗಟ್ಟಿ ಆದ ತಕ್ಷಣ ನಾವು ಗ್ಯಾಸ್ ಆಫ್ ಮಾಡಿ ಅದನ್ನು ಒಂದು ತಟ್ಟೆಗೆ ತಟ್ಕೋಬಹುದು. ಇಲ್ಲಾಂದರೆ ತಟ್ಟೆಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಟ್ಕೋಬಹುದು.
ಇನ್ನು ಇದನ್ನು ಕಟ್ಟೆ ಮೇಲೆ ಹಾಕ್ಕೊಂಡು ತಟ್ಕೊಳ್ಬೇಕು. ಬೇಕಾದರೆ ಪ್ಲೇಟ್ನಲ್ಲಿ ಹಾಕಿ ಬೇಕಾದರೂ ಮಾಡ್ಕೊಳ್ಬೋದು.
ಸ್ವಲ್ಪ ಗಟ್ಟಿ ಆದಮೇಲೆ ಈ ರೀತಿಯಾಗಿ ಪೀಸ್ ಮಾಡ್ಕೊಳ್ಬೇಕು. ರುಚಿಕರವಾದ khobbari vade ರೆಡಿಯಾಗಿದೆ. ಇದನ್ನು ತೆಗೆದು ಟ್ರೈನಲ್ಲಿ ಹಾಕಿಟ್ಕೊಳ್ಳೋಣ.
ತುಂಬಾನೇ ಸುಲಭವಾಗಿ ಮಾಡಬಹುದಾದಂಥ ತೆಂಗಿನಕಾಯಿ ಬರ್ಫಿನ ನೀವು ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.